ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ ನಡು ಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ, ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ, ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ನೆರೆಯವ, ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ ನಡು ಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ, ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ, ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ನೆರೆಯವನು. ಆ ಆ ಆ ಬಡತನ ತೊಲಗಿಸುವೆ, ದಬ್ಬಾಳಿಕೆ ಅಡಗಿಸುವೆ, ಮಡಿಯುವವರೆಗೆ ದುಡಿಯುವೆ, ನಿಮಗೆ ಬೇರೆ ಗುರಿಯಿಲ್ಲ. ನ್ಯಾಯಕ್ಕೆ ಜಯ ತರುವೆ, ಅನ್ಯಾಯವ ಬಡಿದಿಡುವೆ, ಹಸಿವಿನ ಕೂಗು ಅಳಿಯುವವರೆಗೂ ದಣಿವೇ ನನಗಿಲ್ಲ. ನಾನು ನಿಮ್ಮವನು, ನಿಮ್ಮ ಸ್ನೇಹಿತನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗ.
9ನೇ ತಾರೀಕು ಮಂಜುನಾಥ ದೇವ ಅವರದ್ದು ಬರ್ಡೇ ಆಗಿದೆ. ನನ್ನ ಸಹೋದರ ಒಡಹುಟ್ಟಿ ತಮ್ಮ ಪಟಾಪಟ್ ರವಿದು ಇವತ್ತು ಬರ್ಡೇ ಇದೆ. ನಾನು ಈ ತಾಲೂಕಿನ ಎಲ್ಲ ಸಹೋದರರಲ್ಲೂ ಎಲ್ಲ ಕುಟುಂಬಗಳಿಗೂ ಒಂದೇ ಮಾತು ಹೇಳ್ತೇನೆ. ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರುತ್ತೆ. ಏನಂತಂದರೆ, ಪಾಂಡವರು ಎಲ್ಲರೂ ಕೂಡ ಸಾಯ್ತಾರೆ. ಕೊನೆಯದಾಗಿ ಧರ್ಮರಾಯ ಸಾಯ್ತಾನೆ. ಆಗ ಧರ್ಮರಾಯನ ಆತ್ಮ ಹೋಗ್ತಾ ಇರಬೇಕಾದ್ರೆ ಸ್ವರ್ಗದ ಬಾಗಿಲಲ್ಲಿ ಮುಕ್ಕೋಟಿ ದೇವರುಗಳು ಕಾಯ್ತಾ ಇರ್ತಾರೆ. ಕಾಯ್ತಾ ಇದ್ದು, ಧರ್ಮರಾಯ ಬೇಗ ಬಾ, ನಿನಗೆ ಮುಕ್ಕೋಟಿ ದೇವತೆಗಳು ನಾನು ನಿಮ್ಮ ಸ್ವರ್ಗಕ್ಕಾಗಿ ನಿಮಗೆ ಸ್ವರ್ಗದ ಬಾಗಿಲು ತೆರೆದಿದೆ, ನೀವು ನೇರವಾಗಿ ಸ್ವರ್ಗಕ್ಕೆ ಹೋಗು ಅಂತ ಕೇಳ್ತಾರೆ. ಆಗ ಧರ್ಮರಾಯ ಕೇಳ್ತಾನೆ, ನನಗಿಂತ ಮೊದಲು ಹೋದಂಥ ನನ್ನ ಸಹೋದರರು ಎಲ್ಲಿದ್ದಾರೆ ಅಂತ. ಅವರು ನರಕದಲ್ಲಿ.
ರವಿ ಬಗ್ಗೆ ನಾನು ಹೇಳೋದೇನೂ ಇಲ್ಲ, ಯಾಕಂದರೆ ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಂದು ತಾಯಲ್ಲಿ ಒಡಲಲ್ಲಿ ಹುಟ್ಟಿಲ್ಲ ನಾವು. ಸೊ ಅದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಒಂದು ಬಾಂಧವ್ಯ. ಇನ್ನೇನು ಇನ್ನು 2 ವರ್ಷ, 2027ಕ್ಕೆ ನಮ್ಮ ಸ್ನೇಹಕ್ಕೆ 50 ವರ್ಷ ಆಗುತ್ತೆ. ಆ ದಿನಗಳಿಂದ ಈ ಕ್ಷಣದವರೆಗೂ ಅವನ್ನ ಬಿಟ್ಟು ನಾನಿಲ್ಲ, ಸೊ ನನ್ನ ಬಿಟ್ಟು ಅವನಿಲ್ಲ. ಸೊ ಹಾಗಾಗಿ ಈ ಹುಟ್ಟುಹಬ್ಬ ಇನ್ನಷ್ಟು ಮತ್ತಷ್ಟು ಆಚರಿಸ್ಕೊಳ್ಳಿ. ಆ ಪ್ರತಿ ಹುಟ್ಟುಹಬ್ಬದಲ್ಲೂ ನಾನಿರಬೇಕು ಅಂತ ನನ್ನ ಆಸೆ. ಅವನ ಎಲ್ಲ ಯೋಜನೆಗಳು ಯಶಸ್ವಿಯಾಗಲಿ. ಇವತ್ತು ಒಂದು ಬಡವರನ್ನ ಕಂಡ್ರೆ ಕನಿಕರ ತೋರ್ತಕ್ಕಂಥ ಹೃದಯವಂತ ಮತ್ತು ಎಲ್ಲರಲ್ಲೂ ಕೂಡ ಎಷ್ಟೇ ಜನ ಇದ್ರೂ ಕೂಡ ಅವರಲ್ಲಿ ಅಲ್ಲಿ ಏನಾದರೂ ಸ್ನೇಹ ಬಳಗ ಇದೆ ಅಂತ ಹೇಳಿದ್ರೆ ಅಲ್ಲಿ ಯಾರೋ ಒಬ್ರು ನಗ್ತಾ ಇದ್ದಾರೆ, ಅವ್ರು ಯಾರೋ ಚೆನ್ನಾಗಿ ಹಾಸ್ಯಾಸ್ಪದವಾದ ಹಾಸ್ಯದಲ್ಲಿ ಮುಳುಗಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ರವಿ ಇದ್ದೇ ಇರ್ತಾನೆ ಅಂತೇಳಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಥರ ಒಂದು <clears throat> ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಗೆಳೆಯ ನನಗೆ ಸಿಕ್ಕಿರ್ತಕ್ಕಂಥದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತೇಳಿ ನಾನು ಭಾವಿಸ್ತೇನೆ. ಸೊ ಹಾಗಾಗಿ ರವಿ ಮುಖ್ಯವಾಗಿ ನಮ್ಮ ಬಾಮೈದ ಅವನು ಪ್ರತಿನಿತ್ಯ ನಾವು ಏನು 5-6 ಜನ ಹೇಳಿದ್ವಿ, ಅದರಲ್ಲಿ ನಮ್ಮನ್ನು ಬಿಟ್ಟರೆ ನೆಕ್ಸ್ಟ್ ಅವನೇ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥ ನಮ್ಮ ಬಾಮೈದ ಸೋನೆ ನಮ್ದೊಂದು ತಂಡ. ಹಾಗಾಗಿ ಈ ಕನ್ನಡಕ ಕೂಡ ಅವನೇ ಕೊಡ್ಸಿರೋದು ಹುಟ್ಟಿದಬ್ಬಕ್ಕೆ, ನಮ್ಮ ಗೆಳೆಯನ ಹುಟ್ಟಿದಬ್ಬಕ್ಕೆ. ಸೊ ಆಗಲಿ ಮಚ್ಚ, ಅವನು ಕೂಡ ಈಗ 50 ಆಗಿದೆ, ಅವನು ಕೂಡ 50 ಅಲ್ಲ 100 ಆಗಲಿ ಅವನು ಆಯಸ್ಸು.
ಬಾಸ್ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಹೆಮ್ಮೆ. ಮೋಸ್ಟ್ಲಿ ನಾನು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಆನೇಕಲ್ ತಾಲೂಕಲ್ಲಿ ತುಂಬ ಆತ್ಮೀಯರು ಗುರು ಅಂತ ಹೇಳಲಿಕ್ಕೆ ಇದ್ದಾರೆ. ಆದರೆ ಏನಾದರೂ ಬಾಸ್ ಅಂತ ಕರಿತೀನಿ ಅಂದರೆ ಅದು ರವೀಂದ್ರನಾಥ್ ಪಟಾಪಟ್ ಅವರೊಬ್ರಿಗೇನೆ. ಈ ದಿನ ಅವ್ರಿಗೆ ಹುಟ್ಟಹಬ್ಬ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಂಗಾಗಿ ಅವ್ರಿಗೆ ಭಗವಂತ ನನ್ನ ಗುರುಗೆ ನಗು ಮುಖದ ಒಡೆಯ, ಯಾವಾಗಲೂ ನಗ್ತಾ ಇರ್ತಾರೆ, ನಗುನೇ ಅವ್ರಿಗೆ ಆರೋಗ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮ ವಾಹಿನಿ ಮುಖಾಂತರ ಮತ್ತೆ ನಮ್ಮ ಬಾಸ್ಗೆ.
ಮಂಜುನಾಥ್ ದೇವಣ್ಣನವರು ಮತ್ತು ನಮ್ಮ ಪಟಾಪಟ್ ರವಿಯವರು ನಮ್ಮ ಊರಿನ ನಮ್ಮ ಆಸ್ತಿ. ದೇವರು ಇವ್ರನ್ನ 100 ವರ್ಷ ಚೆನ್ನಾಗಿ ಮಡಗಿ, ಚೆನ್ನಾಗಿ ಬಾಳಲಿ, ಬದುಕಲಿ, ಹೀಗೆ ಜನಸೇವೆ ಮಾಡ್ತಾ ಇರಲಿ. ದೇವ್ರನ್ನವ್ರಿಗೆ ಆಯಸ್ಸು ಕೊಡಲಿ, ಐಶ್ವರ್ಯ ಕೊಡಿ, ಎಲ್ಲ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. ದೇವರ ಆಶೀರ್ವಾದ ಮಾಡಲಿ.
ಮುಖಂಡರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಪಟಾಪಟ್ ರವೀಂದ್ರನಾಥ್ ಅವರನ್ನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವರು ಯುವಕರ ಕಣ್ಮಣಿ, ಯಾವಾಗಲೂ ನಮ್ಮ ಸ್ನೇಹಿತರು ಹೇಳಿದಾಗ ನಗು ಮುಖದ ಅವರು ಯಾವಾಗಲೂ ಯುವರಾಜ ಇದ್ದಂಗೆ ಯಾವಾಗಲೂ ನಗ್ತಾ ಇರ್ತಾರೆ. ಕಷ್ಟ ಸುಖಗಳಲ್ಲಿ ಯಾವ ಸಂದರ್ಭದಲ್ಲಿ ಕಷ್ಟ ಸುಖಗಳಲ್ಲಿ ಸ್ನೇಹಿತರಲ್ಲಿ ಒಂದು ಮಾಡಬೇಕು, ಜೊತೆಲೆಲ್ಲ ಚೆನ್ನಾಗಿರ್ಬೇಕು ಅನ್ನೋ ಭಾವನೆ ಇಟ್ಕೊಂಡು ಯಾವ
ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ನಮ್ಮ ತಂದೆ ಸಮಾನರಾದಂತಹ ನಮ್ಮ ರವೀಂದ್ರನಾಥ್ ಪಟಾಪಟ್ರವರ ಹುಟ್ಟುಹಬ್ಬ ಮತ್ತು ಇನ್ನೊಬ್ಬ ನಮ್ಮ ಅಣ್ಣನವರಾದ ದೊಡ್ಡಣ್ಣವರಾದಂತಹ ನಮ್ಮ ದೇವಣ್ಣನವ್ರದ್ದು ಅವ್ರದ್ದು ಹುಟ್ಟುಹಬ್ಬದ ಸಲುವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮೊದಲಿಗೆ ಎಲ್ಲ ಬಂದಂತಹ ನನ್ನ ಸ್ನೇಹಿತರು, ಗಣ್ಯಾತಿ ಗಣ್ಯರು ಎಲ್ರಿಗೂ ಸ್ವಾಗತ ಕೋರ್ತಾ ಮತ್ತು ವಂದನೆಯನ್ನು ಕೊಡ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣರಾದಂತಹ ನಮ್ಮ ಸ್ನೇಹಿತರು, ನಮ್ಮ ಅತ್ತಿಬೆಲೆ ಗ್ರಾಮ
ಪ್ರೀತಿಯ ಸ್ನೇಹಿತ, ಅಣ್ತಮ್ಮ, ಹೆಚ್ಚಿನದಾಗಿ ಭಾಳ ಆತ್ಮೀಯ. ನಾವು ಇದುವರೆಗೂ ಇಷ್ಟು ವರ್ಷದ ಒಂದು ಅನುಭವದಲ್ಲಿ ಇಷ್ಟು ವರ್ಷದಿಂದ 40-50 ವರ್ಷ, 50 ವರ್ಷದಿಂದ ಜೊತೆಯಾಗಿಯೇ ಬೆಳ್ಕೊಂಡು ಬಂದಿರತಕ್ಕಂಥ ಮಹಾಬಾಂಧವ್ಯ ಇದು. ನಾವು ಯಾವತ್ತೂ ನಮ್ಮ ಒಳ ಒಳಗಡೆ ಏನೇ ವೈಯಕ್ತಿಕ ಸಮಸ್ಯೆಗಳಿದ್ದರೂ ಕೂಡ ಬಹಳ ಆತ್ಮೀಯವಾಗಿ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಂಥ ಒಂದು ಸ್ನೇಹಿತರು ಯಾರಾದರೂ ಇದ್ದಾರೆ ಅಂತಂದರೆ ಇವತ್ತು ನಮ್ಮ ಪಟಾಪಟ್ ರವೀಂದ್ರನಾಥ್ ಮತ್ತು ಮಂಜುನಾಥ್ ದೇವ್, ಆಮೇಲೆ ನಮ್ಮ ಪಟಾಪಟ್ ಸುರೇಶ್ ಹಾಗೂ
ನಮ್ಮ ರವಿಯಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆ ದೇವರು ಆಯುಷು, ಆರೋಗ್ಯ, ಸಂಪತ್ತು ಕೊಡಲಿ ಅಂತ ಕೇಳ್ಕೊತೀನಿ.
ನಮ್ಮ ರವಿ ಅಂಕಲ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಪ್ರೀತಿಯ ಚಿಕ್ಕಪ್ಪನಿಗೆ ಮೊದಲನಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮಗೆಲ್ಲ ದೊಡ್ಡ ಶಕ್ತಿ ಅಂತಲೇ ಹೇಳ್ಬೋದು. ಈ ತಾಲೂಕಲ್ಲಿ ಪಟಾಪಟ್ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿಗೆ ಆಲ್ದ ಮರನೇ ಅಂತ ಹೇಳ್ಬೋದು. ಅವ್ರನ್ನೆಲ್ಲ ನಾವು ಬದುಕ್ತಾ ಇದ್ದೀರಿ. ಅವ್ರು ಇದೇ ರೀತಿ 100 ವರ್ಷ ಸಂತೋಷವಾಗಿ ಬಾಳಲಿ.
ಅಣ್ಣವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು 100 ವರ್ಷ ಸುಖವಾಗಿ ಬಾಳಲಿ ಅಂತ ಕೋರ್ಕೊಳ್ತಾ ಇದ್ದೀವಿ.
ರವಿಯಣ್ಣ ಅವ್ರಿಗೂ ಹಾಗೂ ನಮ್ಮ ಮಂಜುನಾಥ್ ದೇವಣ್ಣ ಅವ್ರಿಗೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಸದಾ ಕೋರ್ಕೊಂತೀವಿ.
ಮೊದಲನೇದಾಗಿ ನಮ್ಮ ಪಟಾಪಟ್ ರವಣ್ಣವರ ಕುಟುಂಬಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳು. ರವಣ್ಣವರು ಅವ್ರಿಗೆ ದೇವರ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಆಮೇಲೆ ದೇವಣ್ಣವ್ರಿಗೂ ಮೊನ್ನೆ ನಡೆದಂಥ ಹುಟ್ಟುಹಬ್ಬದಲ್ಲಿ ನಾವಿರಲಿಲ್ಲ, ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಆಮೇಲೆ ನಮ್ಮ ಪಟಾಪಟ ಕುಟುಂಬಕ್ಕೆ ಹುಟ್ಟುಹಬ್ಬದ ನಮ್ಮ ಸುರೇಶಣ್ಣ ಎಲ್ಲರಿಗೂ ಅವ್ರ ಕುಟುಂಬಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೆಯದಾಗಲಿ.
ಇವತ್ತು ಪಟಾಪಟ್ ರವಿ ಅವರ ಬರ್ತಡೇ ಇರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಸ್ನೇಹವಾಗಿ, ಆಗಲೇ 9ನೇ ತಾರೀಕು ದೇವರ ಮಂಜುನಾಥ್ ದೇವರ ಬರ್ತಡೇ ಇತ್ತು. ಇವತ್ತು ಪಟಾಪಟ್ ರವಿ ಅವ್ರ ಬರ್ತಡೇ ಇದೆ, ಇವತ್ತು ಮಾಡ್ಕೊಂಡಿದ್ದಾರೆ. ಆದರೂ ನಾನು ನೋಡಿದಾಗ ಇಬ್ಬರು ಕೂಡ ಕುಚುಕು ಗೆಳೆಯರು ಒಂದೇ ವೇದಿಕೆಯಲ್ಲಿ ಬರ್ತಡೇ ಆಚರಣೆ ಮಾಡ್ತಾಯಿದ್ದಾರೆ. ಇಬ್ಬರೂ ಕೂಡ ಸಮಾಜದ ಸೇವೆಯಲ್ಲಿ ತೊಡಗಿದ್ದಾರೆ. ಅವರಿಗೆ ಉತ್ತಮವಾಗಿ ಎಲ್ಲ ಕೂಡ.
ನಮ್ಮ ಕ್ರಿಕೆಟ್ ಕ್ಯಾಪ್ಟನ್ ಆದಂಥ ಶ್ರೀ ಮಂಜುನಾಥ್ ದೇವಣ್ಣವರಿಗೆ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು. ಆಗಲೇ ಈಗ ಬರ್ತಡೇಯನ್ನು ಆಚರಿಸ್ಕೊಳ್ತಿರ್ತಕ್ಕಂಥ ನಮ್ಮಣ್ಣ ಪಟಾಪಟ್ ಸಹೋದರರಲ್ಲಿ ಐದನೇವರಾದಂಥ ಪಟಾಪಟ್ ರವೀಂದ್ರನಾಥ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ನಮ್ಮ ಕುಟುಂಬದ ಪಟಾಪಟ್
ತಂದೆಯವರಾದಂಥ ಪಟಾಪಟ್ ರವೀಂದ್ರನಾಥ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಿದ್ದೇನೆ. ಮತ್ತು ಇದೇ ರೀತಿ ಅವರು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಇನ್ನೂ ಒಂದು 100 ವರ್ಷ ಚೆನ್ನಾಗಿ ನಮ್ಮ ಜೊತೆ ಬಾಳಬೇಕು ಅಂತೇಳಿ ನಾನು ತುಂಬ ಆಶಿಸ್ತೀನಿ. ಇವತ್ತಿನ ದಿನವೇ ನಮ್ಮ ಹೆಂಡತಿಯ ಧರ್ಮಪತ್ನಿ ಅವರದಾದ ಯಶಸ್ವಿನಿ ಅವರು, ಅವ್ರದ್ದು ಹುಟ್ಟುಹಬ್ಬ ಇದೆ, ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ.